ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಮ್ಮ ಭಾರತದ ಒಂದು ಪ್ರಖ್ಯಾತ ಹಬ್ಬ, ಹಿಂದೂಗಳ ಮಹಾ ಹಬ್ಬ ಮಹಾ ಕುಂಭಮೇಳದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ನೀಡೋಕ್ಕೆ ಬಂದೆ. ಮಹಾ ಕುಂಭಮೇಳ ಇವತ್ತು ಭಾರತವನ್ನು ಪ್ರಪಂಚದ ಭೂಪಟದಲ್ಲಿ ಒಂದು ವಿಶಿಷ್ಟವಾದ ಸ್ಥಾನವನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಮಹಾ ಕುಂಭಮೇಳ ಅನ್ನೋದು 144 ವರ್ಷಗಳ ನಂತರ ಒಮ್ಮೆ ಮಾತ್ರ ಬರುವ ಒಂದು ಮಹಾ ಕುಂಭಮೇಳ ಅಂತ ಕರಿಬೋದು. ಈ ಮಹಾ ಕುಂಭಮೇಳದ ಮೂಲಕ ಭಾರತದ ಸಂಸ್ಕೃತಿ, ಭಾರತದ ಧರ್ಮ, ಸನಾತನ ಧರ್ಮ, ಹಿಂದೂಗಳ ಶಕ್ತಿ ಪ್ರಚಾರವಾಗ್ತಿದೆ ಮತ್ತು ಎಲ್ಲೆಡೆ ಇದರ ಒಂದು ಹೆಸರು ಕೂಡ ಹೆಚ್ಚುತ್ತಾ ಇದೆ, ಹಬ್ಬುತ್ತಾ ಇದೆ. ಸಾಮಾನ್ಯವಾಗಿ ಕುಂಭಮೇಳ 4 ರೀತಿಯಲ್ಲಿರುತ್ತೆ. 4 ವರ್ಷಕ್ಕೊಮ್ಮೆ ಬರುವುದು ಕುಂಭಮೇಳ, 6 ವರ್ಷಕ್ಕೆ ಬರುವುದು Ardha kumba mela, 12 ವರ್ಷಕ್ಕೆ ಬರುವುದು Poorna kumba mela, 144 ವರ್ಷಕ್ಕೆ ಒಮ್ಮೆ ಬರುವುದು ಮಹಾ ಕುಂಭಮೇಳ. 6 ವರ್ಷಕ್ಕೆ ಒಮ್ಮೆ ಬರುವುದನ್ನು Ardha kumba mela ಅಂತಾರೆ. ಇದು Haridwar ಮತ್ತು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ. 12 ವರ್ಷ ಒಮ್ಮೆ ನಡೆಯುವ Poorna kumba mela ಅದನ್ನು 4 ಜಾಗದಲ್ಲಿ ನಡೆಯುತ್ತೆ: Haridwar, Ujjaini, Nasik ಮತ್ತು Prayag raj. 144 ವರ್ಷಗಳ ಒಮ್ಮೆ ನಡೆಯುವ ಮಹಾ ಕುಂಭಮೇಳ Prayag raj ಮಾತ್ರ ಸ್ಥಳದಲ್ಲಿ ನಡೆಯುತ್ತೆ. Prayag raj ಏನಕ್ಕೆ ಆಯ್ಕೆ ಆಗುತ್ತೆ ಸ್ಥಳ ಅಂದರೆ, ಗಂಗಾ, ಯಮುನಾ, ಸರಸ್ವತಿ 3 ನದಿಗಳ Triveni Sangam ವಾದ ಜಾಗವೇ Prayag raj. ಹಾಗಾಗಿ ಈ Triveni Sangam ದಲ್ಲಿ 144 ವರ್ಷಗಳ ನಂತರ ಮಹಾ ಕುಂಭಮೇಳ ನಡೀತಾ ಇದೆ. ಮಹಾ ಕುಂಭಮೇಳ January 13, 2025ರಂದು ಶುರುವಾಗಿ February 26, 2025ಕ್ಕೆ ಮುಗಿಯುತ್ತೆ. ಸುಮಾರು 44 ದಿನಗಳ ಕಾಲ ಮಹಾ ಕುಂಭಮೇಳ ನಡೆಯುತ್ತಿದೆ. January 13 Poush poornima ಸ್ನಾನ, January 29 Mouni amavasye, February 3 Basanth Panchami, February 4 Achala Panchami, February 12 Maaga hunnime, February 26 Mahashivratri. ಈ ಹಬ್ಬದ ಮೂಲಕ ಮಹಾ ಕುಂಭ ಮೇಳ ಮುಗಿಯುತ್ತೆ. ಮತ್ತು ಈ ಮಹಾ ಕುಂಭಮೇಳದ ಮುಖ್ಯವಾದ ವಿಶೇಷತೆ ಏನು ಅಂದರೆ, ನಾಗಾ ಸಾಧುಗಳು ಮತ್ತು ಅಘೋರಿಗಳು ಅವರ ಚಿತ್ರ ಚಿತ್ರವಾದ ವೇಷಗಳು, ಅವರ ಹಾವಭಾವ, ಅವರು ನಡೆದುಕೊಳ್ಳುವ ರೀತಿ ಇದು ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ. ಈ ಮಹಾ ಕುಂಭಮೇಳದಲ್ಲಿ ನಾವು ನಾಗಾ ಸಾಧುಗಳನ್ನು ನೋಡ್ಬೋದು, ಅಘೋರಿಗಳನ್ನು ನೋಡ್ಬೋದು. ಮತ್ತು ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ಕಾರಣ Punya snana. ಮಹಾ ಕುಂಭಮೇಳದಲ್ಲಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನರು ಈ Triveni Sangam ದಲ್ಲಿ Punya snana ಮಾಡಲು ಬರ್ತಾರೆ. January 13ರಿಂದ ಇಂದಿನವರೆಗೂ ಸುಮಾರು 42 ಕೋಟಿ ಜನರು Punya snana ಮಾಡಿದ್ದಾರೆ ಎಂಬ ಅಂದಾಜನ್ನು Uttar Pradesh ಸರ್ಕಾರ ನೀಡಿದೆ. ಕುಂಭಮೇಳದ ಸಮಯದಲ್ಲಿ ಆನೆಗಳು, ಕುದುರೆಗಳು, ರಥಗಳು ಒಳಗೊಂಡ Peshwayi ಎಂಬ ಅಖಾಡಗಳ ಸಾಂಪ್ರದಾಯಿಕ ಮೆರವಣಿಗೆಯನ್ನು ಕೂಡ ನಾವು ನೋಡ್ಬೋದು. ಮತ್ತು Shahi snana ವನ್ನು ನೋಡ್ಬೋದು. ಈ Kumba mela ಎಂಬ ಪದದ ಅರ್ಥ ಅಥವಾ ಈ Kumba mela ಹುಟ್ಟಿದ್ದು ಹೇಗೆ ಅಂದರೆ, Samudra manthana ಕಾಲದಲ್ಲಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಜಗಳವಾದಾಗ ಅಮೃತ ಹುಟ್ಟುತ್ತೆ. ಆ ಅಮೃತಕ್ಕೋಸ್ಕರ ಜಗಳ ಆಗುತ್ತೆ. Mahavishnu ಮೋಹಿನಿಯ ರೂಪದಲ್ಲಿ ಅಮೃತವನ್ನು ದೇವತೆಗಳಿಗೆ ಕೊಟ್ಟು ರಾಕ್ಷಸರಿಗೆ ಕೊಡಲ್ಲ. ಆ ಅಮೃತ ಬಿದ್ದ 4 ಸ್ಥಳವೇ Haridwar, Ujjaini, Nasik ಮತ್ತು Prayag raj. ಈ 4 ಸ್ಥಳಗಳಿಗೆ ಅಮೃತ ಬಿಂದು ಬಿದ್ದ ಕಾರಣ ಈ 4 ಸ್ಥಳಗಳಲ್ಲಿ ಮಾತ್ರ Kumba mela ನಡೆಯುತ್ತೆ. ಸಾಮಾನ್ಯವಾಗಿ Maaga masa, January ಮತ್ತು February ತಿಂಗಳಿನಲ್ಲಿ ಈ ಮಾಘ ಮಾಸದ ಸಮಯದಲ್ಲಿ ಮಾತ್ರ ಈ Kumba mela ನಡೆಯುತ್ತೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.